ಜ್ಞಾನೇಂದ್ರಿಯಗಳ ಹಾಡು, ಜ್ಞಾನೇಂದ್ರಿಯಕ್ಕೆ ಸಂಬಂಧಿಸಿದಂತಹ ಒಂದು ಹಾಡು. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಇದು ಜ್ಞಾನೇಂದ್ರಿಯಗಳು. ಜ್ಞಾನೇಂದ್ರಿಯಕ್ಕೆ ಸಂಬಂಧಿಸಿದಂತಹ ಒಂದು ಹಾಡು ಬರ್ತಾ ಇದೆ, ನೋಡೋಣ ಮಕ್ಕಳೇ, ಬನ್ನಿ. ಡಿಂಗು ಟಕ ಡಿಂಗು ಟಕ ಡಿಂಗು ಟಕ ಡಿಂಗ್, ಅರೆ ಡಿಂಗು ಟಕ ಡಿಂಗು ಟಕ ಡಿಂಗು ಟಕ ಡಿಂಗ್, ಡಿಂಗು ಟಕ ಡಿಂಗು ಟಕ ಡಿಂಗು ಟಕ ಡಿಂಗ್, ಅರೆ ಡಿಂಗು ಟಕ ಡಿಂಗು ಟಕ ಡಿಂಗು ಟಕ ಡಿಂಗ್. ಕಣ್ಗಳಿಂದಲೇ ನಾನು ನೋಡುವೆ, ಕಣ್ಗಳಿಂದಲೇ ನಾನು ನೋಡುವೆ, ಕಿವಿಗಳಿಂದಲೇ ನಾನು ಕೇಳುವೆ. ಕಣ್ಗಳಿಂದಲೇ ನಾನು ನೋಡುವೆ, ಕಿವಿಗಳಿಂದಲೇ ನಾನು ಕೇಳುವೆ. ಮೂಗಿನಿಂದಲೇ ವಾಸನೆ ಗ್ರಹಿಸುವೆ, ಮೂಗಿನಿಂದಲೇ ವಾಸನೆ ಗ್ರಹಿಸುವೆ. ನಾಲಿಗೆಯಿಂದಲೇ ರುಚಿ ತಿಳಿಯುವೆ, ನಾಲಿಗೆಯಿಂದಲೇ ರುಚಿ ತಿಳಿಯುವೆ. ಚರ್ಮದಿಂದಲೇ ಸ್ಪರ್ಶ ತಿಳಿಯುವೆ, ಚರ್ಮದಿಂದಲೇ ರಕ್ಷಣೆ ತಿಳಿಯುವೆ, ಚರ್ಮದಿಂದಲೇ ಸ್ಪರ್ಶ ತಿಳಿಯುವೆ, ಚರ್ಮದಿಂದಲೇ ರಕ್ಷಣೆ ತಿಳಿಯುವೆ. ಡಿಂಗು ಟಕ ಡಿಂಗು ಟಕ ಡಿಂಗು ಟಕ ಡಿಂಗ್, ಅರೆ ಡಿಂಗು ಟಕ ಡಿಂಗು ಟಕ ಡಿಂಗು ಟಕ ಡಿಂಗ್, ಡಿಂಗು ಟಕ ಡಿಂಗು ಟಕ ಡಿಂಗು ಟಕ ಡಿಂಗ್, ಅರೆ ಡಿಂಗು ಟಕ ಡಿಂಗು ಟಕ ಡಿಂಗು ಟಕ ಡಿಂಗ್. ಕಣ್ಗಳಿಂದಲೇ ನಾನು ನೋಡುವೆ, ಕಿವಿಗಳಿಂದಲೇ ನಾನು ಕೇಳುವೆ, ಮೂಗಿನಿಂದಲೇ ವಾಸನೆ ಗ್ರಹಿಸುವೆ, ನಾಲಿಗೆಯಿಂದಲೇ ರುಚಿ ತಿಳಿಯುವೆ, ಚರ್ಮದಿಂದಲೇ ಸ್ಪರ್ಶ ತಿಳಿಯುವೆ, ಚರ್ಮದಿಂದಲೇ ರಕ್ಷಣೆ ತಿಳಿಯುವೆ. ಆ ಡಿಂಗುಟಕ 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 ಡಿಂಗ್, ಅರೆ ಡಿಂಗುಟಕ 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 ಡಿಂಗ್. ಪುಟಾಣಿ ಮಕ್ಕಳೇ ಹಾಗೂ ಪೋಷಕ ವರ್ಗದವರೇ, ಇದು ಎಜುಕೇಷನ್ ದೃಷ್ಟಿಯಿಂದ ಶಿಕ್ಷಣಕ್ಕಾಗಿ ಈ ಒಂದು ಚಾನಲನ್ನು ನಾವು ಮಾಡಿದ್ದೇವೆ. ದಯವಿಟ್ಟು ನೋಡ್ತಾ ಇರುವಂಥ ಎಲ್ಲ ಪುಟಾಣಿ ಮಕ್ಕಳೇ, ಪೋಷಕ ವರ್ಗದವರೇ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದ. ಮುಂದಿನ ಎಪಿಸೋಡಲ್ಲಿ ಮತ್ತೆ ಭೇಟಿಯಾಗೋಣ. Thank you, thank you so much.